ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಮಸೂದೆಗೆ ಮುಸ್ಲಿಮರಿಂದ ಭಾರೀ ವಿರೋಧ. bethamangalaದ ಮಸೀದಿಯಲ್ಲಿ ಕಪ್ಪು ಪಟ್ಟಿ ಧರಿಸಿ ಶಾಂತಿಯುತ ಪ್ರತಿಭಟನೆ ನಡೆಸಿದ ಮುಸ್ಲಿಮರು. ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ವಿರೋಧಿಸಿ ರಂಜಾನ್ ತಿಂಗಳ ಕೊನೆಯ ಶುಕ್ರವಾರವಾದ ಅಲ್ವಿದಾ ಜುಮಾದಂದು ದೇಶದಾದ್ಯಂತ ಮುಸ್ಲಿಮರು ಕಪ್ಪು ಪಟ್ಟಿಗಳನ್ನು ಧರಿಸಬೇಕೆಂದು All India Muslim Personal Law Board ಕರೆ ನೀಡಿದ್ದು, ಇದಕ್ಕೆ bethamangalaದಲ್ಲೂ ಕೂಡ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಶುಕ್ರವಾರದಂದು ಅಲ್ವಿದಾ ಜುಮಾದಂದು bethamangalaದ ಎಲ್ಲ ಮುಸ್ಲಿಮರು ಕಪ್ಪು ಪಟ್ಟಿಗಳನ್ನು ಧರಿಸಿ ವಕ್ಫ್ ತಿದ್ದುಪಡಿ ಮಸೂದೆಗೆ ವಿರೋಧವನ್ನ ವ್ಯಕ್ತಪಡಿಸಿದರು. ಈ ವೇಳೆ ಮಸೂದೆ ಬಗ್ಗೆ ಕಳವಳ ವ್ಯಕ್ತಪಡಿಸಿದ ಧರ್ಮಗುರುಗಳು, ಇದು ಮುಸ್ಲಿಮರ ಧಾರ್ಮಿಕ ಮತ್ತು ದತ್ತಿ ಸಂಸ್ಥೆಗಳನ್ನ ಕಸಿದುಕೊಳ್ಳುವ ಗುರಿಯನ್ನ ಹೊಂದಿದ್ದು, ಈ ಮಸೂದೆ ಅಂಗೀಕಾರವಾದರೆ ನೂರಾರು ಮಸೀದಿಗಳು, ಈದ್ಗಾಗಳು, ಮದ್ರಾಸಗಳು, ಸ್ಮಶಾನಗಳು ಹಾಗೂ ಹಲವಾರು ದತ್ತಿ ಸಂಸ್ಥೆಗಳನ್ನ ನಮ್ಮಿಂದ ಕಸಿದುಕೊಳ್ಳಲಾಗುತ್ತದೆ. ಆದ್ದರಿಂದ ಈ ಮಸೂದೆಯನ್ನ ಬಲವಾಗಿ ವಿರೋಧಿಸುವುದು ದೇಶದ ಪ್ರತಿಯೊಬ್ಬ ಮುಸ್ಲಿಮರ ಜವಾಬ್ದಾರಿಯಾಗಿದೆ. ಆದ್ದರಿಂದ ರಂಜಾನ್ ಕೊನೆಯ ಶುಕ್ರವಾರ ನಡೆಯುವ ನಮಾಜಿನ ವೇಳೆ ಕಪ್ಪು ಬಟ್ಟೆ ಧರಿಸಿ ವಕ್ಫ್ ತಿದ್ದುಪಡಿ ಮಸೂದೆಗೆ ವಿರೋಧವನ್ನ ವ್ಯಕ್ತಪಡಿಸುತ್ತಿದ್ದೇವೆ ಎಂದರು. ಇನ್ನು ಹಿಂದೂ ಸಹೋದರರು ಕೂಡ ಎಚ್ಚೆತ್ತುಕೊಳ್ಳುವ ಸಮಯವಾಗಿದ್ದು, ಮುಂದೊಂದು ದಿನ ಮುಜರಾಯಿ ಆಸ್ತಿಗಳನ್ನ ಸರ್ಕಾರವು ವಶಪಡಿಸಿಕೊಳ್ಳುವುದರಲ್ಲಿ ಯಾವುದೇ ಸಂಶಯವಿಲ್ಲ ಎಂದರು. ಈ ಸಂದರ್ಭದಲ್ಲಿ bethamangala ಭಾಗದ ಸಾವಿರಾರು ಸಂಖ್ಯೆಯಲ್ಲಿ Muslim ಬಾಂಧವರು ಭಾಗವಹಿಸಿದ್ದರು.
बोले हिंदुस्तान जिंदाबाद, हिंदुस्तान जिंदाबाद, हिंदुस्तान जिंदाबाद, जय हिंद। आज हमारे यहाँ सब जमा होने का मकसद ये है कि हम इस मुल्क के अंदर रहते हैं। हमारा मुल्क हिंदुस्तान है, भारत है, ये सबसे प्यारा मुल्क है और इस मुल्क का जो कानून है, ये कानून तमाम मुल्क में बसने वाले बाशिंदों के लिए अमन वाला कानून है, सलामती वाला कानून है। इस मुल्क का कानून, हम इस मुल्क में बड़ी प्यार मोहब्बत से रह रहे हैं, लेकिन अभी करीब में हमारे इस मुल्क में मरकज़ी हुकूमत की जानिब से एक कानून लाया जा रहा है जिसका नाम है waqfamendmentbill2024। उसके ज़रिए से वक्फ का जो माल है उसे हमारे मुसलमानों से उसको लेने की कोशिश की जा रही है। हम उस कानून की पुरजोर मुखालफत करते हैं। हमें यह हक दिया गया है कि हम इस मुल्क में आज़ादी के साथ अपने मजहब के तमाम कवानीन पर अमल करते हुए जीने का हमारे इस मुल्क के दस्तूर में हमें हक दिया गया है। हमारा ये मुल्क एक चमन के मानिंद है।
सारी दुनिया के अंदर हिंदुस्तान का एक अजीब, एक बड़ा मकाम है। इस मुल्क में हम सभी मिलकर रहते हैं। हमारे सिख भाई भी हैं, हमारे ईसाई भी हैं, हमारे हिंदू भाई भी हैं, हम मुसलमान भी हैं। हम सारे के सारे इस मुल्क में एक चमन के मानिंद मिलकर रहते हैं। एक फूलों का गुलदस्ता है। एक चमन में जैसे मोगरा भी है, गुलाब भी है, चमेली भी है, हमा किस्म के फूल हैं। अगर उस चमन में तमाम फूलों के दरख्त को पानी देंगे तो सारा चमन हरा भरा रहेगा। अगर हमने गुलाब को दे दिया, मोगरे को नहीं दिया, मोगरे को दिया, चमेली को नहीं दिया, तो चमन का एक कोना सूख जाएगा। अगर चमन का एक कोना सूखा रहा तो सारा चमन बदनुमा नजर आएगा। इसलिए हम अपने तमाम के जानिब से हुकूमत से ये मुतालबा करते हैं, ये जो बिल लाया जा रहा है, इस बिल को हम अपने पूरे तौर से होश व हवास के साथ मुस्तरद करते हैं और हुकूमत से मुतालबा करते हैं कि वह हम मुसलमानों की ख्वाहिश का, जज्बात का लिहाज करते हुए इस बिल को ख़त्म करे और आपस में इस मुल्क में प्यार मोहब्बत के साथ आगे बढ़ने की अल्लाह हम सबको तौफीक अता फरमाए। जय हिंद, हिंदुस्तान जिंदाबाद।
ನಾವೆಲ್ಲ ಇಲ್ಲಿ ಸೇರಿರೋದೇನಂದ್ರೆ, ರಂಜಾನ್ದು ಲಾಸ್ಟ್ ಇದು ಜುಮಾ ಅಂತ, ಇವತ್ತು ಫ್ರೈಡೆ, ಲಾಸ್ಟ್ ಫ್ರೈಡೆ ಅಂತ. ಲಾಸ್ಟ್ ಫ್ರೈಡೆಗೆ ನಮಗೆ ಮೇಲಿನಿಂದ ಆದೇಶ ಏನಿದೆ ಅಂದ್ರೆ, ನಮ್ಮ ಸ್ಟೇಟ್ ನಿಂದ ನಮ್ಮ ಗುರುಗಳೆಲ್ಲ ಅಡ್ವೈಸ್ ಏನ್ ಮಾಡಿದ್ದಾರೆ ಅಂದ್ರೆ, ನೀವು ಪೀಸ್ ಆಗಿ ಒಂದು ಬ್ಲಾಕ್ ಇದು ಕೈ ಕಟ್ಟಿ ನೀವು ಪ್ರೊಟೆಸ್ಟ್, ರಿಬ್ಬನ್ ಕಟ್ಟಿ ಒಂದು ಪ್ರೊಟೆಸ್ಟ್ ಮಾಡಬೇಕು. ಯಾವ್ದು ಕಾರಣಕ್ಕೆ ಯಾವ್ದು ಕಮ್ಯುನಿಟಿಗಾಗಿ ಏನೇ ಧಕ್ಕೆ ಆಗ್ಬಾರ್ದು, ಮಸೀದಿಯಲ್ಲಿ ನೀವು ಮಾಡಬೇಕು ಅಂತ ಒಂದು ಆದೇಶ ಬಂತು. ಆ ಆದೇಶ ಪ್ರಕಾರ ನಾವೆಲ್ಲ ಸೇರಿ ಇವತ್ತೊಂದಿನ ಈ ಬಿಲ್ ಬಗ್ಗೆ, ಈ ವಕ್ಫ್ ಟ್ರಿಬ್ಯುನಲ್ ಬಿಲ್ ಇದೆ ಇಲ್ಲ, ಈ ಬಿಲ್ ಬಗ್ಗೆ, ಈ ಜಮೀನೆಲ್ಲ ವಕ್ಫ್ ಜಮೀನೆಲ್ಲ ಕೊಟ್ಟಿರೋದು ಸರ್ಕಾರ ಕೊಟ್ಟಿರೋದು ಜಮೀನಿಲ್ಲ ಇದು. ಇದು ಮುಸ್ಲಿಮ್ಸ್ ಅವರು ಕೊಟ್ಟಿರೋದು ಜಮೀನ ಇದು. Muslim ಕೊಟ್ಟಿರೋದು ಜಮೀನು Muslim ಹತ್ರ ಇಸ್ಕೊಳ್ಳೋಕೆ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ಏನಕ್ಕೆ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ ಅಂದ್ರೆ, ಸರ್ಕಾರ ಹತ್ರ ಕಾಸಿರೋದಿಲ್ಲ. ಕಾಸಿರೋ ಟೈಮ್ನಲ್ಲಿ ಯಾರ್ಯಾರ್ದು ಜಮೀನ್ ಏನಿರ್ತದೆ ಅದು ಎಲ್ಲ ಕಿತ್ಕೊಂಡು ಸರ್ಕಾರ ನಡೆಸೋದಕ್ಕೆ ಪ್ರಯತ್ನ ಪಡ್ತಾರೆ. ಅದು ಆಗ್ಬಾರ್ದು. ಇವತ್ತು ನಮ್ದು ಕಿತ್ಕೊಳ್ಳೋಕ್ ಪ್ರಯತ್ನ ಮಾಡ್ತಾ ಇದ್ದಾರೆ, ನಾಳೆ ನಿಮ್ದು ಕಿತ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ, ಮುಜರಾಯಿ ದೇವಸ್ಥಾನಗಳದ್ದು ಕೂಡ ಕಿತ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ನಾವು ನಮ್ಮ ಹಿಂದೂಗಳ ಬಾಯಿ, ಹಿಂದೂಗಳಲ್ಲಿ ಬ್ರದರ್ಸ್ ಎಲ್ಲ, ಕ್ರಿಶ್ಚಿಯನ್ಸ್, ಹಿಂದೂಸ್ ಎಲ್ಲ ಈ ಕೆಲಸದಲ್ಲಿ ನಮ್ಗೆಲ್ಲ ಸಹಕಾರ ಕೊಟ್ಟು ಇದು ಆಗ್ಬಾರ್ದು ಅಂತ ಹೇಳ್ಬೇಕಂತ ಇವಾಗ ನಮ್ಮ ಮೌಲ್ವಿ ಸಾಬ್ ಅವ್ರು ಹೇಳಿದ್ರು, ನಮ್ಮ ಮೌಲ್ವಿ ಅವರು, ಇವರು ದೊಡ್ಡ ಮಸೀದಿ ನಮ್ಮ ಗುರುಗಳು, ಅವ್ರು ಏನ್ ಹೇಳಿದ್ರು, ಒಂದು ತೋಟದಲ್ಲಿ ಎಲ್ಲಾ ತರ ಹೂ ಇರ್ತದೆ. ಎಲ್ಲಾ ತರ ಹೂ ಇದ್ರೆ ಒಂದೊಂದ್ ತರ ವೆರೈಟಿ ಅಲ್ಲ, ಎಲ್ಲಾ ವೆರೈಟಿ ಹೂ ಇರ್ತದೆ. ಒಂದು ವೆರೈಟಿ ಹೂಗೆ ಕಿತ್ಬಿಟ್ಟು ಅದಕ್ಕೆ ನೀರ್ ಹಾಕಿಲ್ಲ ಅಂದ್ರೆ ಏನಾಗ್ತದೆ? ಒಣಗೋಗ್ತದೆ. ಒಣಗೋಗ್ತಾರೆ, ಅವು ಏನಾಗ್ತದೆ? ಅದು ನೋಡೋಕೆ ಚೆನ್ನಾಗಿರೋದಿಲ್ಲ, ಅದು ಸುಂದರ ಹೋಗ್ಬಿಡ್ತದೆ. ಅದೇ ತರ ಎಲ್ಲ ಸುಂದರ ಹೋಗ್ಬಿಡ್ತದೆ. ಅದಕ್ಕೋಸ್ಕರ ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ಇದು ಆಗ್ಬಾರ್ದು ಅಂತ ಹೇಳ್ಬೇಕಂತ ನನ್ನ ಕೋರಿಕೆ. ಜೈ ಹಿಂದ್, ಜೈ ಕರ್ನಾಟಕ. ಸರ್ಕಾರ ಕೊಟ್ಟಿದ್ದಕ್ಕೆ ನಾನು ಮೀಡಿಯಾ ಅವರಲ್ಲ, ನಮ್ಮ ಮಸೀದಿ, ನಮ್ಮ bethamangala ಪ್ರಜೆಗಳೆಲ್ಲ, ಅವ್ರಿಗೆಲ್ಲ ನಾನು ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ.